ಗುಡ್ ಮಾರ್ನಿಂಗ್ ಸ್ನೇಹಿತರೆ, ಎಲ್ರಿಗೂ ನಮಸ್ಕಾರ. Welcome back to my channel. ನಾನು ರೂಪಾ. ಇವತ್ತು ನೋಡಿ ನಾವು ಮುಗುಳ್ಕೋಡು ಮಠಕ್ಕೆ ಬಂದಿದ್ದೀವಿ. ತುಂಬಾ ಚೆನ್ನಾಗಿದೆ ಈ ಮಠ. ಚಿಕ್ಕವರಿದ್ದಾಗೂ ಬರ್ತಿದ್ವಿ, ಬಟ್ ಇವಾಗೆಲ್ಲ ತುಂಬ ಇಂಪ್ರೂವ್ಮೆಂಟ್ ಮಾಡಿದ್ದಾರೆ ನೋಡಿ. ಅಲ್ಲಿ ಗೊಂಜಾಳ ರಾಶಿ ಕೂಡ ಹಾಕಿದ್ದಾರೆ ನೋಡ್ಬೋದು ದೂರದಿಂದ, ಎಷ್ಟು ದೊಡ್ಡದಿದೆ ನೋಡಿ. ಇದು ಹೊರಗಡೆ ಇರುವಂಥ ಹೊರಾಂಗಣ. ಸೊ ನಾವು ಬಂದಿರೋದು ಕಾರ್ತಿಕ ಮಾಸದ ಪ್ರಯುಕ್ತ. ಸೊ ಇವಾಗ ಬೆಳಗ್ಗೆ 8 ಗಂಟೆ ನೋಡಿ, ಅಷ್ಟರಲ್ಲಿ ಇಲ್ಲಿ ಬಂದಿದ್ವಿ. ನಮ್ಮ ಹುಕ್ಕೇರಿಯಿಂದ ತುಂಬಾ ಸನೆ. ಇದು ಎಂಟ್ರೆನ್ಸು. ಮುಗುಳ್ಕೋಡು ಮುತ್ಯಾನ್ ಮಠ ಅಂತಲೇ ಫೇಮಸ್ ಆಗಿರೋದು ಇದು. ಸೊ ಇದು ಒಳಗಡೆ ನೋಡಿ, ಒಳಗಡೆ ಕೂಡ ಅಷ್ಟೇ ವಿಶಾಲವಾಗಿದೆ. ಸೊ ನೋಡಿ, ಐ ಭಕ್ತ ಮಹೇಶ ಪ್ರಸಾದಿ ಪ್ರಾಣಲಿಂಗಿ ಶರಣ ಥರ ಇಲ್ಲಿ ನೋಡಿ, ಇವರೇ ಮುಗುಳ್ಕೋಡು ಅಜ್ಜ ಅಂತ ಹೇಳ್ತಾರೆ.
ಹಾಂ, ಮುಗುಳ್ಕೋಡು ಅಜ್ಜ ಇರ್ತಾರೆ. ಮುತ್ಯ ಅಂತಿದ್ದೆವು, ಮುಗುಳ್ಕೋಡು ಮುತ್ಯ, ಹೊಂಡೂರು ಮುತ್ಯ, ಮುಗುಳ್ಕೋಡು ಮುತ್ಯ. ತೊಟ್ಲದು ಬೆಳ್ಳಿ ತೊಟ್ಲು.
ಯಾರಿಲ್ಲ.
ಹುಂಡಿ.
ಹುಂಡಿನಲ್ಲ, ಮಾಡ್ಕೊಂಬರ್ಬೇಕಿತ್ತು ಮೊದಲಿಂದಲೇ.
ಹ್ಞೂ, ಅಂಬಾಸೆಡರ್.
ಮುಗುಳ್ಕೋಡು ಅಜ್ಜಾರು ಬಳಸಿದಂತಹ ಕಾರು. ಮೇಲ್ಗಡೆ ನೋಡಿ ಚೆನ್ನಾಗಿದೆ ಛಾವಣಿ, ತುಂಬ ದೊಡ್ಡದು. ಕಟ್ಟಿಗೆಯಲ್ಲಿ ನೋಡಿ ಎಷ್ಟು ಚೆನ್ನಾಗಿ ಮಾಡಿದ್ದಾರೆ, ಸೋಗಾನಿ ಕಟ್ಟಿಗೆ. ಮಠದ ಸುತ್ತಲೂ ಪೌಳಿ ನೋಡಿ, ಬಂದು ಉಳ್ಕೊಂಡು ಪ್ರಸಾದ ಅಡುಗೆ ನೈವೇದ್ಯ ಅಂತ ದೇವ್ರಿಗೆ ಮಾಡೋರೆಲ್ಲ ಇರೋಕೆ ಅನುಕೂಲ ಇದೆ. ಚೆನ್ನಾಗಿದೆ, ತುಂಬಾ ವಿಶಾಲವಾದಂಥದ್ದು. ಇಲ್ಲಿ ನೋಡಿ, ಸ್ಥಾವರ ಕಳಿ ಉಂಟು, ಜಂಗಮ ಕಳಿವಿಲ್ಲ. ನೆಕ್ಸ್ಟ್ ನೋಡಿ, ಇದು ಪ್ರಸಾದದ ಕೋಣೆ. ನಾವು ಬೆಳಗ್ಗೆ ಬಂದಿರೋದ್ರಿಂದ ನಮಗೆ ಪಲಾವ್ ಸಿಕ್ತು. ನೀವು ಮಧ್ಯಾಹ್ನ ಬಂದರೆ ಗೊಂಜಾಳ ರೊಟ್ಟಿ ಪಲ್ಯ ಎಲ್ಲ ಚೆನ್ನಾಗಿರುತ್ತೆ. ಆದರೂ ಭಕ್ತರು ಇದ್ದರು ಇಲ್ಲಿ. ನೆಕ್ಸ್ಟ್ ನೋಡಿ, ಇದು ಮುಗಿಸ್ಕೊಂಡು ನಾವು ಇಲ್ಲಿಂದ ತೇರ್ದಾಳಕ್ಕೆ ಹೋದ್ವಿ. ಅಲ್ಲಿ ಅಲ್ಲಮ ಪ್ರಭುಗಳ ಸನ್ನಿಧಿ, ಅದು ಕೂಡ ತುಂಬಾ ಚೆನ್ನಾಗಿದೆ. ಸೊ ಯಾರಾದರೂ ಮುಗುಳ್ಕೋಡಕ್ಕೆ ಭೇಟಿ ಕೊಟ್ಟಿಲ್ಲ ಅಂದರೆ ಒಂದು ಸಲ ನೋಡಿ, ಮುಗುಳ್ಕೋಡು ಮುತ್ಯಾನ ಮಠ ತುಂಬಾ ಚೆನ್ನಾಗಿದೆ. ನೆಕ್ಸ್ಟ್ ನೋಡಿ, ಇದು ತೇರದಾಳ ಅಲ್ಲಮ ಪ್ರಭು ದೇವ್ರ ಗುಡಿ. ಇದು ಕೂಡ ಇವಾಗ ತುಂಬಾ ಚೆನ್ನಾಗಿ ಕಟ್ಟಿದ್ದಾರೆ ಮೊದಲಿದ್ದಕ್ಕಿಂತ. ಇಲ್ಲಿ ನಾವು ಹೋದಾಗ ಪೂಜೆ ನಡೀತಾ ಇತ್ತು.
11 ಗಂಟೆ ಆಗಿತ್ತು ನೋಡಿ ಅಷ್ಟೊತ್ತಿಗೆ. ಇಲ್ಲಿ ನೋಡ್ಬೋದು ನೀವು, ಆ ಗುಡಿಯಲ್ಲಿರುವಂತಹ ಒಂದು ಚಿಕ್ಕ ಹುಡುಗ ನೋಡಿ ಹೆಂಗೆ ಡೊಳ್ಳು ಬಾರಿಸ್ತಾ ಇದ್ದಾನೆ ಅಂತ. ಸೊ ಇಲ್ಲಿಂದ ನೆಕ್ಸ್ಟ್ ನೋಡಿ ನಾವು ಹೋಗಿದ್ದು ಅಲ್ಲಿ ತೇರದಾಳ ಅಲ್ಲಮ ಪ್ರಭು ಗುಡಿಯಲ್ಲಿ ನಿಮಗೆ ಮಧ್ಯಾಹ್ನ ಪ್ರಸಾದ ವ್ಯವಸ್ಥೆ ಇದೆ. ಸೊ ನೆಕ್ಸ್ಟ್ ನೋಡಿ ನಾವು ರಬಕವಿ ಅಲ್ಲಿರುವಂತಹ ಹಜಾರೆ ಟೆಕ್ಸ್ಟೈಲಿಗೆ ಬಂದಿದ್ದೀವಿ. 3 ಮಹಡಿಗಳ ತುಂಬ ದೊಡ್ಡದಾದಂಥ ಮಾಲ್ ಸ್ನೇಹಿತರೆ ಇದು. ಇಲ್ಲಿ ಎಲ್ಲ ಥರದ ಸೀರೆ, ವೆಡ್ಡಿಂಗ್ ಆಗಿರ್ಬೋದು, ಡೈಲಿ ಯೂಸ್ಗಾಗಿರ್ಬೋದು, ಹಾಗೆ ನೋಡಿ ರೇಷ್ಮೆ, ಎಲ್ಲ ಥರದ ಸೀರೆನೂ ಎಲ್ಲ ರೇಂಜಲ್ಲೂ ಸಿಗುತ್ತೆ. ತುಂಬಾ ಚೆನ್ನಾಗಿದೆ. ಇದ್ರ ಜೊತೆಗೆ ಮೆನ್ಸ್ ವೇರ್, ಕಿಡ್ಸ್ ವೇರ್ ಎಲ್ಲನೂ ಇದೆ. ಅಂಗಡೀಲೂ ತುಂಬಾ ರಶ್ ಇತ್ತು. ಸೊ ನಾವು ಕೂಡ ಖರೀದಿ ಮಾಡಿದ್ವಿ, ನಿಮಗೆ ನೆಕ್ಸ್ಟ್ ತೋರಿಸ್ತೀನಿ. ಬಟ್ ಚೆನ್ನಾಗಿದೆ ನೋಡಿ Hazare textile wholesale bazaar. So ಒಂದಕ್ಕಿಂತ ಒಂದು ನೋಡಿದಷ್ಟು ಪ್ರತಿಯೊಂದು ಮನೆ ಐಟಮ್ ಅಂದರೆ ಮ್ಯಾಟ್ ಹಿಡಿದು ಎಲ್ಲನೂ ಸಿಗುತ್ತೆ. ತುಂಬಾ ಚೆನ್ನಾಗಿದೆ ನೋಡಿ. ಯಾರಾದರೂ ಒಂದು ಸಲ ಹೋಗಿಲ್ಲ ಅಂದರೆ ವಿಸಿಟ್ ಮಾಡಿ. ನಂತರ ನೋಡಿ ನಾವು ಬಂದಿರೋದು ಮಹಾಲಿಂಗಪುರದ ಮಹಾಲಿಂಗೇಶ್ವರ ಮಠಕ್ಕೆ. ಇದು ಕೂಡ ಒಂದು ಪ್ರಸಿದ್ಧಿಯಾದಂಥ ದೇವಸ್ಥಾನ. ಇಲ್ಲಿ ಮಹಾಲಿಂಗೇಶ್ವರ ಗುರುಗಳು ಅಂದರೆ ದೇವರು ಅಂತ ಇಲ್ಲಿ ನಾವೇನು ಪೂಜೆ ಮಾಡ್ತೀವಿ, ಇವರು ಜಡೆಯನ್ನು ಬಿಟ್ಟು ಹೋಗಿದ್ದಾರೆ. ಆ ಜಟ ಇವತ್ತಿಗೂ ಬೆಳೀತಾ ಇದೆ. ಸೊ ಅಲ್ಲಿ ನೋಡ್ಬೋದು ನೀವು ಪಿಕ್ಚರಲ್ಲಿ. ಅಂದರೆ ಆ ಜಟ ಬೆಳೆಯೋದ್ರಿಂದ ಇಲ್ಲಿ ವರ್ಷಕ್ಕೊಮ್ಮೆ ಜಾತ್ರೆಯೂ ಆಗುತ್ತೆ. ಆವಾಗ ಆ ಜಟೆನ ಹೊರಗೆ ತೆಗೆದು ತೋರಿಸ್ತಾರೆ. ತುಂಬಾ ಚೆನ್ನಾಗಿದೆ ನೋಡಿ ಮಹಾಲಿಂಗಪುರದ ಮಹಾಲಿಂಗೇಶ್ವರ ಸಂಸ್ಥಾನ ಮಠ.
ಕರಿಕಲ್ಲಿಂದ ಎಷ್ಟು ಚೆನ್ನಾಗಿದೆ ನೋಡಿ.
ಇದಾದ ನಂತರ ನೆಕ್ಸ್ಟ್ ನಾವು ಹೋಗಿದ್ದು ರೇವಣ ಸಿದ್ದೇಶ್ವರ ಗುಡಿಗೆ. ಇಲ್ಲೂ ಕೂಡ ದೀಪೋತ್ಸವ ನಡೀತಾ ಇತ್ತು. ಸೊ ಸಾಯಂಕಾಲ ಆಗಿತ್ತು. ಚೆನ್ನಾಗಿದೆ ನೋಡಿ, ಇದು ಒಂಥರ ಅಡವಿಯೊಳಗಿದ್ದಂಗಿದೆ.
ಸೊ ಸ್ನೇಹಿತರೆ, ಈ ಮೂರು ಮಠಗಳು ಇಷ್ಟ ಆಯಿತು ಅಂದ್ಕೊಳ್ತೀನಿ ನಿಮಗೆ. ಸೊ ಇದರ ಜೊತೆಗೆ ನೋಡಿ, ನೆಕ್ಸ್ಟ್ ಸಾಯಂಕಾಲ ಹೋಗಿ ಬರೋ ಅಷ್ಟರಲ್ಲಿ ಸಂಜೆನೇ ಆಯಿತು. ನೆಕ್ಸ್ಟ್ ಡೇ ಈವ್ನಿಂಗ್ ನೋಡಿ, ಪಾಲಕ್ ಬೋಂಡ ಮಾಡ್ತಾಯಿದ್ದೀನಿ. ಇದು ಪಾಲಕ್ ನೋಡಿ ಒಂದು ಕಟ್ಟಷ್ಟಿದೆ, ಕಟ್ ಮಾಡಿ ಇಟ್ಕೊಂಡಿದ್ದೀನಿ ತೊಳೆದು. ಒಂದು ಉಳ್ಳಾಗಡ್ಡಿನ ಸಣ್ಣದಾಗಿ ಹೆಚ್ಕೊಂಡಿದ್ದೀನಿ. ಹಾಗೆ ಅದ್ರ ಜೊತೆಗೆ ಒಂದು ಹಸಿಮೆಣ್ಸಿಕಾಯಿ ನೋಡಿ ಸಣ್ಣದಾಗಿ ಕಟ್ ಮಾಡ್ಕೊಂಡಿದ್ದೀನಿ. ಸ್ವಲ್ಪ ಕೊತ್ತಂಬರಿ. ಸೊ ಬನ್ನಿ ಇವಾಗ ಮೊದಲು ಮಿಕ್ಸ್ ಮಾಡ್ಕೊಳ್ಳೋಣ.
ನೋಡಿ, ಅರಿಶಿನ ಪುಡಿ, ಜೀರಿಗೆ, ರುಚಿಗೆ ತಕ್ಕಷ್ಟು ಉಪ್ಪು, ಒಂದು ಅರ್ಧ ಸ್ಪೂನ್ ಸಕ್ಕರೆ ಹಾಕ್ತಾಯಿದ್ದೀನಿ ನೋಡಿ, ಅರ್ಧ ಸ್ಪೂನ್ಗಿಂತ ಕಡಿಮೆ ಇದೆ. ಅಜವಾಯಿನ್, ಸೊ ಒಂದು ಸ್ವಲ್ಪ ಗರಂ ಮಸಾಲ, ಒಂದು ಸ್ಪೂನಷ್ಟು ಎಣ್ಣೆ. ಇದಕ್ಕೆ ನೋಡಿ ಪಾಲಕ್ ಸೊಪ್ಪು ಸ್ವಲ್ಪ ನಿಮಗೆ ಯಾವ ನೋಡಿ ದಪ್ಪಗೆ ಹೆಚ್ಕೊಂಡಿದ್ದೀನಿ ನಾನು. ನೋಡಿ ಇದೆಲ್ಲ ಮಿಕ್ಸ್ ಆದಮೇಲೆ ಕಡಲೆ ಹಿಟ್ಟು ನೋಡಿ ದೊಡ್ಡ ಚಮಚದಿಂದ 3 ಚಮಚದಷ್ಟು ಕಡಲೆ ಹಿಟ್ಟನ್ನು ಬಳಸಿದ್ದೀನಿ. ಸ್ವಲ್ಪ ಅಂದರೆ 1 ಚಮಚದಷ್ಟು ಅಕ್ಕಿ ಹಿಟ್ಟು. ಸ್ವಲ್ಪ ಮಿಕ್ಸ್ ಮಾಡಿದ್ರೆ ಆಯಿತು. ಹಿಟ್ಟಲ್ಲಿ ಅದು ಹಸಿ ಪಲ್ಯ ಆಗಿರೋದ್ರಿಂದ ಅದರಲ್ಲಿ ನೀರಿನ ಅಂಶ ಇರುತ್ತೆ. ಸೊ ನೀವು ನೋಡಿಕೊಂಡು ನೀರನ್ನ ಹಾಕೊಳ್ಳಿ. ಇಟ್ಟಿದ್ದೀನಿ ನೋಡಿ. ಸೊ ನೋಡಿ ಎಣ್ಣೆ ಕಾದಿದೆ. ಪಕೋಡಾನೂ ಅನ್ಬೋದು, ಬಜ್ಜಿನೂ ಅನ್ಕೋಬೋದು.
ಅಕ್ಕಿ ಹಿಟ್ಟು ಹಾಕಿರೋದ್ರಿಂದ ಕ್ರಿಸ್ಪಿಯಾಗಿ ಚೆನ್ನಾಗಿ ಬರುತ್ತೆ. ನೀವು ಬೇಕು ಅಂದರೆ ಕಾರ್ನ್ಫ್ಲೋರನ್ನು ಬಳಸ್ಕೋಬೋದು, ಎರಡೂ ಒಂದೇ, ಜಸ್ಟ್ ಬೈಂಡಿಂಗೋಸ್ಕರ. ಕಡಲೆ ಹಿಟ್ಟು ಹಾಕಿ ಮಾಡೋದ್ರಿಂದನೂ ಚೆನ್ನಾಗಿರುತ್ತೆ, ಸ್ವಲ್ಪ ಮೆತ್ತಗಾಗುತ್ತೆ ಅಷ್ಟೆ. ನೋಡಿ, ತೆಗಿತಾ ಇದ್ದೀನಿ. Second batch.
So ಸ್ನೇಹಿತರೆ ನೋಡಿ, ಪಾಲಕ್ ಬಜ್ಜಿ ಅಥವಾ ಬೋಂಡ ಅನ್ಬೋದು ರೆಡಿಯಾಗಿದೆ. ತುಂಬಾ ಚೆನ್ನಾಗಿತ್ತು, ಒಂದು ಸಲ ಟ್ರೈ ಮಾಡಿ. ಹಾಗೆ ಮೂರು ಮಠಗಳ ಬಗ್ಗೆ ಹೇಗೆ ಅನಿಸ್ತು ಅಂತ ತಿಳಿಸಿ. ಎಲ್ಲರೂ ನನ್ನ ಚಾನಲ್ನ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಎಲ್ರಿಗೂ ಶೇರ್ ಮಾಡಿ. ಸೊ ಎಲ್ರಿಗೂ ಧನ್ಯವಾದಗಳು.